ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ದಯವಿಟ್ಟು ಎಲ್ಲರೂ ಪೂರ್ತಿ ಕೇಳಿ ವಿಚಾರ. ಯಾಕಂದ್ರೆ ಜನ ಬದಲಾವಣೆ ಆಗೋದಿಲ್ಲ, ಏನು ಮಾಡೋಕ್ಕಾಗಲ್ಲ. ಇವತ್ತಿನ ಏನು ಕಷ್ಟ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ, ಬಡವ್ರಿಗೂ ಕಷ್ಟ ಇದೆ, ಶ್ರೀಮಂತರಿಗೆ ಕಷ್ಟ ಇಲ್ಲ, ರಾಜಕಾರಣಿಗಳಿಗೆ ಕಷ್ಟ ಇಲ್ಲ. ಯಾಕಂದ್ರೆ ಇವತ್ತಿಲ್ಲಿ ಶ್ರೀಮಂತರು ಶ್ರೀಮಂತರು ಆಗ್ತಾಯಿದ್ದಾರೆ, ಬಡವರು ಬಡವರು ಆಗ್ತಾಯಿದ್ದಾರೆ, ಹಂಗೆ ಇದ್ದಾರೆ. ಯಾಕಂದ್ರೆ ಇದಕ್ಕೆ ಕಾರಣ ನಾವೇ, ಬೇರೆಯವರಲ್ಲ, ಗೊತ್ತಾಯ್ತಾ? ಯಾಕೆ ಅಂದರೆ ಸರ್ಕಾರಿ ಶಾಲೆಗಳ ಬಗ್ಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಸರ್ಕಾರಿ ಶಾಲೆಗಳು ಮತ್ತು ಸರ್ಕಾರಿ ಕಾಲೇಜುಗಳು ಎಲ್ಲ ಮುಚ್ಚುತ್ತಾ ಇದ್ದಾರೆ. ಯಾಕೆ ಮುಚ್ಚುತ್ತಾ ಇದ್ದಾರೆ ಅಂದರೆ, ನಾವು ನಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಮತ್ತು ಸರ್ಕಾರಿ ಕಾಲೇಜುಗಳಿಗೆ ಸೇರಿಸ್ತಾ ಇಲ್ಲ. ಯಾಕೆ ಸೇರಿಸ್ತಾ ಇಲ್ಲ ಅಂದರೆ, ಯಾವನೋ ಒಬ್ಬ ಅಯೋಗ್ಯ ದುಡ್ಡಿರೋನು ತಗೊಂಡೋಗಿ ಪಕ್ಕದ ಮನೆಯನೋ ಅವನೊಂದು ಲಕ್ಷ ಕೊಟ್ಟು ಒಂದು ಸರ್ಕಾರಿ ಶಾಲೆಗೆ, ಪ್ರೈವೇಟ್ ಶಾಲೆಗೆ ಸೇರಿಸಿದರೆ, ನಾವು ಕೂಡ ಅವನ್ನ ನೋಡಿ ನಮ್ಮ ಹತ್ರ ದುಡ್ಡಿಲ್ಲ ಅಂದರೂ ಕೂಡ ಒಂದು ಹತ್ತು ರೂಪಾಯಿಗೋ ಹದಿನೈದು ರೂಪಾಯಿಗೋ ಬಡ್ಡಿ ತಂದು ಮತ್ತೆ ತಿರ್ಗಾ ಅವನು ಒಂದು ಲಕ್ಷ ಕೊಟ್ಟು ಸೇರಿಸೋನೆ, ಅಟ್ಲೀಸ್ಟ್ ನಾವು ಎಂಬತ್ತು ಸಾವಿರ ಕೊಟ್ಟಾದರೂ ಸೇರ್ಸೋಣ ಅಂತಂದೇಳಿ ಈ ಥರ ಜನಗಳು ಬಕ್ರಗಳು ಆಗ್ತಾ ಇದ್ದಾರೆ. ನೀವು ಎಷ್ಟೇ ಓದಿಸಿದ್ರು ಕೂಡ ನಿಮ್ಮ ಮಕ್ಕಳು ಇವತ್ತು ಯಾರು ಕೂಡ I A S officer ಆಗಿಲ್ಲ, I P S officer ಆಗಿಲ್ಲ, ಒಳ್ಳೆ ಬುದ್ಧಿವಂತರು ಕೂಡ ಆಗಿಲ್ಲ, ಒಳ್ಳೆ ವಿಜ್ಞಾನಿಗಳು ಕೂಡ ಆಗಿಲ್ಲ, ಒಳ್ಳೆಯ ಒಂದು ಬುದ್ಧಿವಂತರು, ಒಳ್ಳೆ ನೀತಿವಂತರು, ಜ್ಞಾನವಂತರು, ನಿಮ್ಮನ್ನು ನೋಡ್ಕೊಳ್ಳೋರು ಕೂಡ ಆಗ್ತಾ ಇಲ್ಲ. ಬೇಡ, ಒಳ್ಳೆ ಬುದ್ಧಿವಂತರು ಆಗದಿದ್ರೂ ಪರವಾಗಿಲ್ಲ, ಇವತ್ತು ತಂದೆ ತಾಯಿ ಮಾತು ಕೇಳೋಂಥ ಮಕ್ಕಳುಗಳು ಇವತ್ತು ಭಾಳ ಕಡಿಮೆ. ಹತ್ತರಲ್ಲಿ ಒಂದು ಇಬ್ಬರು ಸಿಗ್ತಾರೆ ಅಷ್ಟೇ. ಆದರೆ ಇವತ್ತಿನ ಮಕ್ಕಳು ಯಾರು ಕೂಡ ತಂದೆ ತಾಯಿ ಮಾತು ಕೇಳೋದಿಲ್ಲ, ಕೇಳ್ತಾನೂ ಇಲ್ಲ. ಅವ್ರು ಆಡಿದ್ದ ಆಟ, ಆಡಿದ್ದ ಮಾಟ, ಮಾಡಿದ್ದ ಮಾಟ ಮಾಡ್ಕೊಂಡು ಆರಾಮಾಗಿ ಮೊಬೈಲ್ ಕೊಡಿಸ್ಬಿಡ್ತೀರಾ, ನನ್ನ ಮಕ್ಕಳು ಚೆನ್ನಾಗಿರಬೇಕು, ಅಯ್ಯಯ್ಯಪ್ಪ ನಾವು ಕಷ್ಟ ಬಿದ್ದಿದ್ದೀವಿ, ನಮ್ಮ ಮಕ್ಕಳು ಕಷ್ಟ ಬೀಳಬಾರ್ದು ಅಂತಂದು ಹೇಳಿ ಒಳ್ಳೊಳ್ಳೆ ಬಟ್ಟೆಗಳು, ಅವ್ರು ಕೇಳಿದ್ದು ಮೊಬೈಲ್ಗಳು, ಅವ್ರು ಕೇಳಿದ್ದು ಶೂಗಳು ಎಲ್ಲ ಕೊಡಿಸಿ ನನ್ನ ಮಗ ಚೆನ್ನಾಗಿರಬೇಕು, ನನ್ನ ಮಗ ಚೆನ್ನಾಗಿರಬೇಕು. ಪ್ರತಿಯೊಂದು ತಂದೆ ತಾಯಿಗೂ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ, ನನ್ನ ಮಕ್ಕಳು ಚೆನ್ನಾಗಿರಬೇಕು, ಯಾರೂ ಕೂಡ ಹಾಳಾಗಬಾರ್ದು ಅಂತಂದು ಹೇಳಿ ಎಲ್ಲರಿಗೂ ಕೂಡ ಒಂದು ಕನಸು ಇರುತ್ತೆ. ಆದರೆ ನಿಮ್ಮ ನಿಮ್ಮ ಮಕ್ಕಳು ನಿಮ್ಮ ನಿಮ್ಮ ಮುಂದೆ ಏನೇ ಮಾಡ್ತಿರ್ತವೆ ಆದ್ರೆ ಗೊತ್ತಾಗೋದಿಲ್ಲ. ಏನು ದೊಡ್ಡದಾಗಿ ಸೇರಿಸ್ಬಿಡ್ತಾರೆ, ಕಾಲೇ ಕಾಲೇಜಿಗೋ ಶಾಲೆಗೋ ಸೇರಿಸ್ಬಿಡ್ತಾರೆ, ಆದರೆ ಒಂದು ದಿವಸಕ್ಕೂ ಕೂಡ ಅವ್ರ ಮನೆ ತಕ್ಕ ಹೋಗಿ ಬರಲ್ಲ. ಇವತ್ತು ನಾವು ದುಡ್ಡು ಕೊಟ್ಟು ಲಕ್ಷ ಲಕ್ಷ ದುಡ್ಡು ಕೊಟ್ಟು ತಮ್ಮ ಮಕ್ಕಳನ್ನ ಸೇರಿಸ್ತೀವಿ. ಆ ಶಾಲೆಗೆ ಹೋಗಿ ಮೇಷ್ಟ್ರು ಸರಿಯಾಗಿ ಪಾಠ ಮಾಡಲಿಲ್ಲ ಅಂದರೆ, ಮೇಷ್ಟ್ರು ಸರಿಯಾಗಿ ಮತ್ತು ನಮ್ಮ ಮಕ್ಕಳು ಮಾರ್ಕ್ಸ್ ತೆಗಿಲಿಲ್ಲ ಅಂದರೆ ಆ ಶಾಲೆಗೆ ಹೋಗಿ ಬೈತೀವಿ, ಅವ್ರನ್ನ ಗಲಾಟೆ ಮಾಡ್ತೀವಿ. ಮಕ್ಕಳನ್ನ ಯಾರು ಹೊಡೆದ್ರೆ ಬೈದರೆ ಕೂಡ ಕೂಡ ಅವ್ರ ಮೇಷ್ಟ್ರಿಗೆ ಹೋಗಿ ನಾವು ಬೈತೀವಿ. ಆ ಮಟ್ಟಕ್ಕೆ ಇವತ್ತು ತಂದೆ ತಾಯಿಗಳು ತಮ್ಮ ಮಕ್ಕಳು ಮುಂದೆ ಬೆಳೆದು ಬಿಟ್ಟಿದ್ದಾರೆ. ಯಾಕಂದರೆ ತಮ್ಮ ಮಕ್ಕಳ ಭವಿಷ್ಯವನ್ನು ತಾವೇ ಹಾಳು ಮಾಡ್ತಾಯಿದ್ದಾರೆ, ಶಾಲೆಗಳವರಲ್ಲ. ಇವತ್ತು ಸರ್ಕಾರಿ ಶಾಲೆಗೆ ಯಾಕೆ ಮಕ್ಕಳನ್ನ ಸೇರಿಸ್ತಾರೆ ಅಂದರೆ, ಸರ್ಕಾರಿ ಶಾಲೆಯಲ್ಲಿ ಎಜುಕೇಷನ್ ಸರಿ ಇಲ್ಲ. ಮೇಷ್ಟ್ರುಗಳು ಬೆಳಗ್ಗೆ ಬಂದು ಸೈನ್ ಹಾಕ್ಬಿಟ್ಟು ನಿದ್ದೆ ಮಾಡ್ಕೊಂಡು ಸಾಯಂಕಾಲ ಮನೆಗೆ ಹೋಗ್ತಾರೆ. ಮೇಷ್ಟ್ರುಗಳಿಗೇನು ಕಡಿಮೆ ಸಂಬಳ ಇಲ್ಲ, ಐವತ್ತು ಸಾವಿರ ಅರವತ್ತು ಸಾವಿರ ಲಕ್ಷಗಟ್ಟಲೆ ಇದೆ ಇವತ್ತು ಸರ್ಕಾರದಲ್ಲಿ. ಆ ಸಂಬಳಕ್ಕೆ ತಕ್ಕನಂಗೆ ಇವರು ಮೇಷ್ಟ್ರುಗಳು ಕೆಲಸ ಮಾಡಿದರೆ, ಮೇಷ್ಟ್ರುಗಳು ವಿದ್ಯಾಭ್ಯಾಸ ಮಕ್ಕಳಿಗೆ ಕಲಿಸಿಕೊಟ್ರೆ ಇವತ್ತು ಮಕ್ಕಳು ಮಕ್ಕಳನ್ನ ಪೋಷಕರು ಸರ್ಕಾರಿ ಶಾಲೆಗೆ ತಂದು ಬಿಡ್ತಾ ಇದ್ದಾರೆ. ಯಾಕಂದರೆ ಸರ್ಕಾರಿ ಶಾಲೆಗಳಲ್ಲಿ ಇವತ್ತು ಹೇಳೋರು ಕೇಳೋರು ಯಾರಿಲ್ಲ. ಏನು ದೊಡ್ಡದಾಗಿ ನಾವು ಬಿಸಿ ಊಟ ಕೊಡ್ತಾ ಇದ್ದೀವಿ ಅಂತಂದು ಹೇಳ್ಬಿಟ್ಟು ಇದನ್ನೇ ದೊಡ್ಡದಾಗಿ ಇದರಲ್ಲೂ ಕೂಡ ಲೂಟಿ ಮಾಡ್ತಾ ಇದ್ದಾರೆ. ಆ ಬಿಸಿ ಊಟದಲ್ಲೂ ಕೂಡ ಲೂಟಿ ಹೊಡಿತಾ ಇದ್ದಾರೆ. ಆ ಬಿಸಿ ಊಟದಲ್ಲೂ ಕೂಡ ಆ ಶಾಲೆಯ ಮುಖ್ಯಸ್ಥರುಗಳು, ಅಡುಗೆ ಮಾಡೋರು, ಹೆಡ್ಮೇಸ್ಟ್ರು ಅದನ್ನು ಕೂಡ ನಾಚಿಕೆ ಮಾನ ಮರದಿ ಇಲ್ಲದೇ ತಮ್ಮ ಮನೆಗೆ ತಗೊಂಡು ಹೋಗ್ತಾ ಇದ್ದಾರೆ. ಈ ರೀತಿ ಆದರೆ ಸರ್ಕಾರಿ ಶಾಲೆಗಳು ಎಲ್ಲಿ ಉದ್ಧಾರ ಆಯ್ತವೆ? ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನ ತಮ್ಮ ಮಕ್ಕಳನ್ನ ಎಲ್ಲಿ ಸೇರಿಸ್ತಾರೆ? ಯಾರೋ ಒಬ್ಬರು ವಿಧಿ ಇಲ್ಲದೇ ಕೂಡ ಇವತ್ತು ಕೆಲವರು ಹೋಗಿ ಸೇರಿಸ್ತಾ ಇದ್ದಾರೆ. ಯಾಕಂದ್ರೆ ಅವ್ರ ಹತ್ರ ದುಡ್ಡಿರಲ್ಲ. ಕೆಲವರು ಒಂದು ಪ್ರತಿಷ್ಠೆ ಪ್ರತಿಷ್ಠೆನ ತೋರಿಸ್ಕೊಳ್ಳೋಕ್ಕೋಸ್ಕರ ಕೂಡ ಏಯ್ ನನ್ನ ಮಗ ಅಲ್ಲಿ ಓದಬೇಕು, ನನ್ನ ಮಗ ಇಲ್ಲಿ ಓದಬೇಕು, ನನ್ನ ಮಗಳನ್ನ ಆ ಕಾಲೇಜಿಗೆ ಸೇರಿಸ್ಬೇಕು, ನನ್ನ ಮಗಳನ್ನ ಈ ಕಾಲೇಜಿಗೆ ಸೇರಿಸ್ಬೇಕು ಅಂತೇಳಿ ಕಾಂಪಿಟೇಷನ್ ಮೇಲೆ ಏನಿವತ್ತು ಎಲೆಕ್ಷನ್ನಲ್ಲಿ ಚುನಾವಣೆಯಲ್ಲಿ ನಾವು ಅವರು ಕೂಡ ಪುಟ್ಕೋಸಿ ಅಂಜಲ್ ಕಾಸು ಇಸ್ಕೊಂಡು ಓಟ್ ಹಾಕಿ ಗೆಲ್ಸಿರ್ತೀವಲ್ಲ, ಅವ್ರ ಕಾಲೇಜ್ಗೆ ಇಲ್ಲಿ ಮುನ್ನೂರು ರೂಪಾಯಿ ಕೊಟ್ಟಿರ್ತಾರೆ, ಅಲ್ಲಿ ಮೂವತ್ತು ಸಾವಿರ ಫೀಸ್ ಕಟ್ಟಿಸ್ಕೊಂತಾರೆ. ಇಲ್ಲಿ ಸಾವಿರ ರೂಪಾಯಿ ಕೊಟ್ಟು ಓಟ್ ಹಾಕ್ಸ್ಕೊಂಡಿರ್ತಾರೆ, ಅಲ್ಲಿ ಹತ್ತು ಸಾವಿರ ರೂಪಾಯಿ ಕೊಟ್ಟು ಒಂದು ಲಕ್ಷ ಕೊಟ್ಟು ಫೀಸ್ ಕಟ್ಟಿಸ್ಕೊಂತಾರೆ. ಅಂಥರ ಹತ್ರ ಹೋಗಿ ತಮ್ಮ ಮಕ್ಕಳನ್ನ ಸೇರಿಸ್ತಾ ಇದ್ರಿ. ಇದು ನಿಲ್ಲಬೇಕು. ಇವತ್ತು ಸರ್ಕಾರಿ ಶಾಲೆಗಳನ್ನು ಮುಂಚೆ ನಾವು ಓದಬೇಕಾದ್ರೆ ಚೆಕ್ ಮಾಡಕ್ಕೆ ಬರೋರು, ಅವಾಗವಾಗ ಚೆಕ್ ಮಾಡ್ಕೊಂಬಂದು ಮಕ್ಕಳು ಹೆಂಗೆ ಓದ್ತಾ ಇದಾರೆ ಅಂತ ಕೇಳಕ್ಕೆ ಬರೋರು. ಇವತ್ತು ಯಾರು ಕೇಳಕ್ಕೆ ಬರ್ತಾ ಇಲ್ಲ. ಯಾಕಂದರೆ ಆ ಶಾಲೆಗಳು ಮುಚ್ಚಿದ್ರೆ ಒಳ್ಳೇದು ಅಂತಂದೇಳಿ ನಮ್ಮ ಕರ್ನಾಟಕದಲ್ಲಿ ಕಿತ್ತೋಗಿರೋ ರಾಜಕಾರಣಿಗಳು ಕಾಯ್ತಾ ಇದ್ದಾರೆ. ಯಾಕಂದರೆ ಸುಮಾರು ಇವಾಗ ಹತ್ತರಲ್ಲಿ ಎಂಟು ಜನದ್ದು ಸರ ಅವರು ಕಾಲೇಜುಗಳು ಇದ್ದಾವೆ, ಮೆಡಿಕಲ್ ಕಾಲೇಜುಗಳು ಇದ್ದಾವೆ, ಮತ್ತು ಸರ ಶಾಲೆಗಳು ಇದ್ದಾವೆ, ಎಲ್ಲ ಇದ್ದಾವೆ ಅವರವೆಲ್ಲ. ಅದಕ್ಕೋಸ್ಕರನೇ ಅಯ್ಯೋ ಬಿಡಪ್ಪ, ಸರ್ಕಾರಿ ಶಾಲೆ ಮುಚ್ಚೋದ್ರೆ ನನಗೆ ಲಾಭ, ನನಗೇನು ಲಾಸ್ ಅಲ್ಲ ಅಂತಂದು ಹೇಳಿ ಎಷ್ಟೋ ಜನ ರಾಜಕಾರಣಿಗಳು ಕಾಯ್ಕೊಂಡು ಕೂತ್ಕೊಂಡಿದ್ದಾರೆ. ಒಳ್ಳೆ ಬಕಪಕ್ಷಿಗಳು ಥರ ಕಾಯ್ಕೊಂಡು ಕೂತ್ಕೊಂಡಿದ್ದಾರೆ, ಮುಚ್ಚೋದ್ರೆ ಒಳ್ಳೆಯದು. ಇನ್ನೊಂದು ದುರ್ದೈವ, ಇಲ್ಲಿ ಕಡೆ ಕನ್ನಡ ಸರ್ಕಾರಿ ಶಾಲೆಗಳನ್ನು ಮುಚ್ಚುತ್ತಾ ಇದ್ದಾರೆ, ಆ ಕಡೆ ಈ ಸರ್ಕಾರ ಉರ್ದು ಶಾಲೆಗಳನ್ನು ಓಪನ್ ಮಾಡ್ತಾ ಇದ್ದಾರೆ, ಪರ್ಮಿಷನ್ ಕೊಡ್ತಾ ಇದ್ದಾರೆ ಅವರಿಗೆಲ್ಲ, ಉರ್ದು ಶಾಲೆ ಓಪನ್ ಮಾಡಿರಿ. ಅಲ್ಲ ರೀ, ಒಂದು ಜ್ಞಾನ ಬೇಡವಾ, ಒಂದು ಬುದ್ಧಿ ಬೇಡವೇನ್ರಿ ನಿಮಗೆ? ಕರ್ನಾಟಕದಲ್ಲಿ ಇದ್ಕೊಂಡು, ಭಾರತ ದೇಶದಲ್ಲಿ ಇದ್ಕೊಂಡು ಬೇಡ ರೀ, ಕರ್ನಾಟಕ ಇದು ಕನ್ನಡ ಶಾಲೆ ಕಲಿಬೇಕು, ಕನ್ನಡ ಕಲಿಬೇಕು. ಅದು ಬಿಟ್ಟರು ಉರ್ದು ಯಾಕ್ರಿ ಕಲಿಬೇಕು? ಉರ್ದು ಕಲಿಯಂಗಿದ್ರೆ ಹೋಗ್ರಿ ಬೇರೆ ದೇಶಕ್ಕೆ, ಇಲ್ಲಿ ಯಾಕ್ರಿ ಇದ್ದೀರಾ? ಯಾಕ್ರಿ ಉರ್ದು ಶಾಲೆ ಓಪನ್ ಮಾಡಬೇಕು? ಇದನ್ನ ಯಾರು ಕೇಳಂಗಿಲ್ಲ ಹಂಗಾದ್ರೆ. ಉರ್ದು ಯಾಕೆ ಕಲಿಬೇಕು ಹೇಳ್ರಪ್ಪ? ಕರ್ನಾಟಕದಲ್ಲಿ ಇದ್ದುಕೊಂಡು ಉರ್ದು ಯಾಕೆ ಕಲಿಬೇಕು? ಹಂಗಾರೆ ಇವ್ರಿಗೆ ಕನ್ನಡ ಮುಖ್ಯ ಅಲ್ಲ, ಹಂಗಾರ ಕನ್ನಡನೇ ಬೇಕಾಗಿಲ್ಲ, ಇವರು ಸಂವಿಧಾನ ಹಂಗಾರೆ ಲೆಕ್ಕಕ್ಕೆ ಇಲ್ಲ ಅವ್ರಿಗೆ. ಇವ್ರು ಸಂವಿಧಾನ ಗಾಳಿಗೆ ತೂರಿ ಇವತ್ತು ಇವರು ಉರ್ದು ಶಾಲೆ ಓಪನ್ ಮಾಡ್ತಾ ಇದಾರೆ ಅಂದರೆ ಎಲ್ಲರೂ ಕಲೀಲಿ, ಭಾಷೆ ಏನು ಬೇಡ ಅಂತ ಇಲ್ಲ. ಅಲ್ಲ, ಸಪ್ರೇಟಾಗಿ ಉರ್ದು ಶಾಲೆ ಯಾಕೆ ಕಲಿಬೇಕು? ಆ ನಮ್ಮ ಕರ್ನಾಟಕದಲ್ಲಿದ್ದುಕೊಂಡು ನಮ್ಮ ಕನ್ನಡ ಕಲಿಬೇಕು, ಬೇರೆ ಕಲೀರಿ. ಅದು ಬಿಟ್ಟುಬಿಟ್ಟು ಉರ್ದು ಕೇಳ್ರಿ ಕನ್ನಡ ಹೋರಾಟಗಾರರೇ, ಎಲ್ಲಿದ್ದೀರಾ? ಆ ಇದನ್ನು ಉರ್ದು ಶಾಲೆ ಓಪನ್ ಮಾಡ್ತಾ ಇದಾರೆ, ಕೇಳ್ರಿ, ಯಾಕೆ ಕಲಿಬೇಕು? ಇಲ್ಲಿ ಅನ್ನ ತಿಂದು ಇಲ್ಲಿ ಬೆಳೆದು ಆ ಉರ್ದು ಭಾಷೆ ಯಾವ ದೇಶದ್ದದು? ನಮ್ಮ ರಾಜ್ಯದ ಉರ್ದು ಭಾಷೆ ಹಂಗಾದ್ರೆ ತೆಗಿರಪ್ಪ ನೋಡೋಣ, ಇದು ಉರ್ದು ಭಾಷೆ ಯಾವ ದೇಶದ್ದಿದು? ನಮ್ಮ ದೇಶದ್ದ, ನಮ್ಮ ಕರ್ನಾಟಕದ ಹೋಗ್ಲಿ. ಅಲ್ಲ ರೀ, ನಮಗೆ ಇವತ್ತು ಕನ್ನಡ ಶಾಲೆಗಳನ್ನು ಮುಚ್ಚುತ್ತಾ ಇದ್ದಾರೆ. ಹಿಂಗಾದರೆ ಉರ್ದು ಶಾಲೆಗಳಿಗೆ ಪರ್ಮಿಷನ್ ಕೊಡ್ತಾ ಇದ್ದಾರೆ. ಕನ್ನಡ ಹೋರಾಟಗಾರರು ನಾನು ಮಾಡಿದ್ದೇ ಆಯಿತು, ನಾನು ಮಾಡಿದ್ದೇ ಆಗೋಯ್ತು, ನನ್ನಂದೇ ನಡೆದೋಯ್ತು, ಏನು ಕಾಂಪಿಟೇಷನ್ ಮೇಲೆ ಹೋರಾಟ ಮಾಡ್ತಾ ಇದ್ದೀರಲ್ಲಪ್ಪ, ಇದ್ರ ಬಗ್ಗೆ ಮಾಡಿದ್ರೆ ನೋಡೋಣ.
ಇವಾಗ ನಾವು ತಿಳಿಸ್ತಾ ಇದ್ದೀವಿ ನೋಡ್ರಪ್ಪ. ಇವಾಗ ನನಗೆ ಯಾರು ಬೈತಾರೋ, ಯಾರು ಮ ಮಕ್ ಮಕ್ ಉಗಿತಾರೋ ಗೊತ್ತಿಲ್ಲ. ಆದರೆ ಸತ್ಯ ಹೇಳಿದ್ರೆ ಎಲ್ಲ ಮಕ್ಕುಗೇರಲ್ಲಿ ಜಾಸ್ತಿ. ಸತ್ಯ ಹೇಳಿದ್ರೆ ಯಾರೂ ತಗೊಳ್ಳಲ್ಲ. ಸತ್ಯ ಹೇಳಿದ್ರೆ ಜಾಸ್ತಿ ಬೈಯೋರೆ, ಕೆಟ್ಟ ಕೆಟ್ಟದಾಗ ಕಮೆಂಟ್ ಮಾಡೋರೆ ಜಾಸ್ತಿ ಇದ್ದಾರೆ. ಆದರೆ ಇಲ್ಲಿ ಇವತ್ತು ಕರ್ನಾಟಕದಲ್ಲಿ ಕನ್ನಡ ಹೋರಾಟಗಾರರು, ಕನ್ನಡ ಪರ ಹೋರಾಟಗಾರರು ಎಲ್ಲ ನಿದ್ದೆ ಮಾಡ್ತಾ ಇದ್ದಾರೆ. ಹಂಗಂದ್ರೆ ನಿಮ್ಮ ಬೆಂಬಲ ಕೂಡ ಈ ಸರ್ಕಾರಕ್ಕೆ ಇದೆ, ಅಂದರೆ ಉರ್ದು ಶಾಲೆಗಿದೆ. ಅಂದರೆ ಬಿಡು, ಯಾಕೆ ಯಾರಿಗೂ ಬೇಕಾಗಿಲ್ಲ ರೀ ಇದು, ಯಾರು ಕೇಳ್ತಾ ಇಲ್ಲ ರೀ, ಯಾರೂ ಕೇಳ್ತಾ ಇಲ್ಲ. ಉರ್ದು ಯಾಕೆ ಇಲ್ಲಿ ಓಪನ್ ಮಾಡಬೇಕು ಉರ್ದು ಶಾಲೆಗಳನ್ನು? ಭಯಂಕರ ಬುದ್ಧಿವಂತರು ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ಬೇಕಪ್ಪ. ನಮಗಂತೂ ತಿಳು ಗೊತ್ತಿಲ್ಲ ಇದ್ರ ಬಗ್ಗೆ. ಯಾಕಂದರೆ ಉರ್ದು ಭಾಷೆ ನಮ್ಮ ದೇಶದ್ದು ಅಲ್ಲ, ಉರ್ದು ಭಾಷೆ ನಮ್ಮ ಕರ್ನಾಟಕದ್ದು ಅಲ್ಲ. ಈ ಥರ ಆದರೆ ಕನ್ನಡ ಶಾಲೆಗೆ ಸಪೋರ್ಟ್ ಮಾಡದೇ ಇರೋರು ಉರ್ದು ಶಾಲೆಗೆ ಸಪೋರ್ಟ್ ಮಾಡ್ತಾಯಿದ್ರು ಅಂದರೆ ಇನ್ನೆಂಥ ದುರ್ದೈವ. ಮುಂದಿನ ದಿವಸದಲ್ಲಿ ನಾವು ಹುಟ್ಟೋದಕ್ಕಿಂತ ಮುಂಚೆನೇ ನನ್ನ ಮಗ ಹುಡ್ತಾನಪ್ಪ ಈ ಶಾಲೆಗೆ ಸೇರಿಸ್ತೀನಿ ಅಂತಂದೇಳಿ ಆ ಶಾಲೆ ಸರ್ಟಿಫಿಕೇಟ್ ತಗೊಂಡು ಕುತ್ಕೋಬೇಕು ನಾವು. ಮೊದಲು ಫಾರಮ್ ತಗೊ ಒಂದು ನೂರು ಮುನ್ನೂರು ರೂಪಾಯಿ ಕೊಟ್ಟು, ಇವಾಗ ಮುನ್ನೂರು ರೂಪಾಯಿ ಮಾಡೋರೆ, ಇನ್ನೂ ಜಾಸ್ತಿ ಮಾಡ್ತಾರೆ. ಆ ಅಪ್ಲಿಕೇಶನ್ ಫಾರಮ್ಮು ಮೊದಲೇ ನನ್ನ ಮಗ ಹುಡ್ತಾನಪ್ಪ, ಇನ್ನೂ ಇನ್ನೇನು ಹುಟ್ಟು ಬಿಡ್ತಾನೆ, ಮಗಳು ಮಗನ ಹುಟ್ಟು ಬಿಡ್ತಾರೆ, ಮೊದಲೇ ಹೋಗಿ ತರಬೇಕಾಗುತ್ತೆ. ಹುಟ್ಟೋದಕ್ಕಿಂತ ಮುಂಚೆ ಹುಟ್ಟೋದಕ್ಕಿಂತ ಮುಂಚೆ ಕುಲ ಓಡಿಸ್ತಾರಂತಾರಲ್ಲ, ಹಂಗೆ ಹುಟ್ಟೋದಕ್ಕಿಂತ ಮುಂಚೆನೇ ಇವತ್ತು ನಾವು ಸ್ಕೂಲಲ್ಲಿ ಹೋಗಿ ಅಪ್ಲಿಕೇಶನ್ ತಗೊಂಬಂದು ಮನೆ ಕುತ್ಕೋಬೇಕಾಗುತ್ತೆ. ಅಂಥ ಪರಿಸ್ಥಿತಿ ಬರುತ್ತೆ. ಯಾಕಂದ್ರೆ ಇದಕ್ಕೆ ಕಾರಣ ನಾವು ಕೂಡ ಓಟ್ ಹಾಕೋರು ಹಂಗೆ ಇದ್ದೀವಿ, ನಮ್ಮ ರಾಜ್ಯ ಆಳೋರು ಹಂಗೆ ಇದ್ದಾರೆ. ಯಾರಿಗೂ ಇಲ್ಲಿ ಒಟ್ಟಿನಲ್ಲಿ ಏನಪ್ಪ ಅಂದರೆ, ನಾನು ಗೆದ್ದಿದ್ದೀನಿ, ನಾನು ಬೆಳೀತಾ ಇದ್ದೀನಿ, ನಾನು ಚೆನ್ನಾಗಿದ್ದೀನಿ, ನನ್ನ ಅಕ್ಕಪಕ್ಕದವರು ನನ್ನ ಚೇಲಗಳು ಚೆನ್ನಾಗಿರ್ಬೇಕು ಅನ್ನೋರೇ ಜಾಸ್ತಿ ಇದೆ. ಆದರೆ ನನ್ನ ಕ್ಷೇತ್ರ, ನನ್ನ ಊರು, ನನ್ನ ಜಿಲ್ಲೆ, ನಮ್ಮ ತಾಲೂಕು ಚೆನ್ನಾಗಿರುವಂಥ ಮಂತ್ರಿ, ಚೆನ್ನಾಗಿರಬೇಕು ಅಂತ ಹೇಳೋ ಮಂತ್ರಿಗಳು ಯಾರೂ ಇಲ್ಲ. ನನ್ನ ಚೇಲೆಗಳು, ನನ್ನ ಜೊತೆಗೆ ಸುತ್ತಾಡ್ತಕ್ಕಂಥ ಚೇಲೆಗಳು ಚೆನ್ನಾಗಿರ್ಬೇಕು, ನನ್ನ ನನ್ನ ಗುಂಡಗಳು ಚೆನ್ನಾಗಿರ್ಬೇಕು, ನನ್ನ ಕಾಪಾಡ್ಕೋಬೇಕು, ಇದು ಮಾತ್ರ ಹೇಳೋರು ಮಾತ್ರ ಕಾಪಾಡ್ಕೊಳ್ಳೋ ಚೆನ್ನಾಗಿದ್ದಾರೆ. ಆದರೆ ಜನಗಳನ್ನು ಕಾಪಾಡೋರು, ಕ್ಷೇತ್ರನ ಕಾಪಾಡೋರು ನಮ್ಮ ದೇಶದಲ್ಲಿ ಇಲ್ಲ, ಕರ್ನಾಟಕದಿಲ್ಲ. ಅನುಭವಿಸಿ ಇನ್ನೂ ಸ್ವಲ್ಪ ದಿನ ಅಷ್ಟೇ, ನಿಮ್ಮ ಮಕ್ಕಳು ಓದೋಕ್ಕೂ ಶಾಲೆಗಳು ಇರೋಲ್ಲ ಅಂಥ ಪರಿಸ್ಥಿತಿ ಬರುತ್ತೆ. ಹಾಕ್ರಿ ಇವಾಗ ಇಸ್ಕೊಂಡು ಓಟ್ ಹಾಕಿ ದುಡ್ಡು ಪ್ರತಿ ತಿಂಗಳು, ಪ್ರತಿ ಅಲ್ಲ ಪ್ರತಿ ತಿಂಗಳಲ್ಲ, ಪ್ರತಿ ಎಲೆಕ್ಷನ್ಗೂ ಕೂಡ ದುಡ್ಡು ಇಸ್ಕೊಂಡ ಓಟ್ ಹಾಕಿ ಅನುಭವಿಸ್ರಿ, ಆಮೇಲೆ ಗೊತ್ತಾಗುತ್ತೆ ನಿಮಗೆ. ಎಲ್ಲರಿಗೂ ಒಳ್ಳೇದಾಗಲಿ, ಯಾರು ಬದಲಾವಣೆ ಆಗಲ್ಲ. ನಮಸ್ಕಾರ.